Hi everyone, welcome back to Roopashetty Kannada vlogs. ಇದು ನಿನ್ನೆ ವ್ಲಾಗ್ ಆಗಿತ್ತು. ನೈಟ್ ನಾವು ಒಂದು ರಿಸೆಪ್ಷನಿಗೆ ಹೋಗಿ ಬಂದು ಅಪ್ಲೋಡ್ ಮಾಡೋದಕ್ಕೆ ಆಗಿಲ್ಲ. ಫಸ್ಟ್ ನನ್ನ ವ್ಲಾಗ್ ಸ್ಟಾರ್ಟ್ ಆಗಿದ್ದು ಮಾರ್ನಿಂಗ್ ಹನ್ನೊಂದು ಗಂಟೆ ಅನಿಸುತ್ತೆ. ನಮಗೆ ಇವತ್ತು ಆಫ್ಟರ್ನೂನ್ ಸೆಕ್ಷನ್ ಸ್ಕೂಲ್ ಇರೋದ್ರಿಂದ ಮನೆಯಲ್ಲೇ ಇದ್ದು ಒಂದು ಗಂಟೆ ಹಂಗೆ ಸ್ಕೂಲಿಗೆ ಹೋದ್ವಿ. ನಾನು ಮನೆಯಲ್ಲೇ ಗೋಬಿ ಮಂಚೂರಿನ ಈ ರೀತಿ ಪ್ರಿಪೇರ್ ಮಾಡಿದೆ. ನಾವು ಮನೇಲಿ ಮಾಡೋ ಮಾಡೋದ್ರಿಂದ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ನಾವು ಯಾಕಪ್ಪ ಅಂದರೆ ಇನ್ಸ್ಟೆಂಟಾಗಿ ಯಾವುದು ಪೌಡರ್ ಆಗಿರಲಿ ಮತ್ತು ಸಾಸ್ ಆಗಿರಲಿ ಯೂಸ್ ಮಾಡೋದಿಲ್ಲ. ನೋಡಿ, ಫೈನಲಿ ಈ ಥರ ಬಂತು. ನೀವು ಅಷ್ಟೇ ಆದಷ್ಟು ನಿಮ್ಮ ಮನೆಯಲ್ಲಿ ಮಕ್ಕಳಿದ್ದರೆ ಹಾಗೂ ನಿಮಗೂ ತಿನ್ನಬೇಕು ಅನಿಸಿದ್ರೆ ಮನೆಯಲ್ಲೇ ಮಾಡ್ಕೊಳ್ಳಿ. ಇದಾದಮೇಲೆ ನಮ್ಮ ಪಕ್ಕದ ಮನೆ ಪಾಪದ್ದು ಬರ್ಡೇ ಇತ್ತು. ಅವನಿಗೇನಾದರೂ ಗಿಫ್ಟ್ ತರಬೇಕು ಅಂದ್ಕೊಂಡೆ, ಬಟ್ ಆಗಲಿಲ್ಲ ಹೋಗಿ ತೊಗೊಂಬರಕ್ಕೆ ಅಂತ ಹೇಳಿ ಮನೆಯಲ್ಲೇ ಇರುವಂಥ ಒಂದು ಆಲ್ರೆಡಿ ಲಾಸ್ಟ್ ಮಂತು ಮ್ಯಾರೇಜ್ ಆಗೋಗಿತ್ತು, ಆ ವೆಡ್ಡಿಂಗ್ ಕಾರ್ಡ್ ಇತ್ತು. ಅದರಿಂದ ಅಟ್ಲೀಸ್ಟ್ ಒಂದು ಪ್ರೆಸೆಂಟೇಷನ್ ಕವರ್ ಆದರೂ ಮಾಡೋಣ, ಅಮೌಂಟ್ ಆದರೂ ಇಟ್ಕೊಡೋಣ ಅಂತ ಹೇಳಿಬಿಟ್ಟು ಆ ವೆಡ್ಡಿಂಗ್ ಕಾರ್ಡ್ ತೊಗೊಂಡು ಈ ಥರ ಟೂ ಪಾರ್ಟಾಗಿ ನಾನು ಡಿವೈಡ್ ಮಾಡಿಕೊಂಡೆ. ಅದಾದಮೇಲೆ ಒಂದು ನೈಂಟಿ ಫೈವ್ ಪರ್ಸೆಂಟ್ ಈ ಥರ ಫಸ್ಟು ಫೋಲ್ಡ್ ಮಾಡಬೇಕು. ಯಾಕಪ್ಪ ಅಂತ ಅಂದರೆ ಆ ಥರ ಫೋಲ್ಡ್ ಮಾಡಿ ಒಂದು ಸ್ವಲ್ಪ ಪ್ರೆಸ್ ಮಾಡಿ ಚೆನ್ನಾಗಿ ಈ ಥರ ಬರುತ್ತೆ. ನಾವು ಈ ಥರ ಫೋಲ್ಡ್ ಮಾಡಿ ಆದಮೇಲೆ ನೋಡಿ, ಅದು ಗಣೇಶಂದು ಬೇರೆ ಪಿಕ್ಚರ್ ಇದೆ, ಭಾಳ ಚೆನ್ನಾಗಿರುತ್ತೆ. ನಾವಾಗ ನಾವು ಮನೆಯಲ್ಲಿ ಪ್ರೆಸೆಂಟೇಷನ್ ಕವರ್ನ ಮಾಡೋದ್ರಿಂದ ಫೋಲ್ಡ್ ಮಾಡಿ ಆದಮೇಲೆ two side one one centimetre ಆ ಲೈನ್ ಹಾಕ್ಕೋಬೇಕು. ಹಾಗೆ ಕಟ್ ಮಾಡ್ಬೋದು, ಬಟ್ ನೀಟಾಗಿ ಬರೋದಿಲ್ಲ ಅಂತ ಹೇಳಿ ಒನ್ ಒನ್ ಸೆಂಟಿಮೀಟರ್ ಲೈನ್ ಹಾಕ್ಕೊಂಡು ನಾನು ಈ ಥರ ಕಟ್ ಮಾಡಿಕೊಂಡೆ. ಟೂ ಸೈಡು ಈ ಥರ ಕಟ್ ಮಾಡಿಕೊಂಡಾಗ ನಾವು ಗಮ್ ಹಾಕಿ ಹಚ್ಚೋದಕ್ಕೆ ಈಸಿ ಆಗುತ್ತೆ. ನೋಡಿ, ಈ ಥರ ಫಸ್ಟ್ ನಾವು ಅದನ್ನು ನೀಟಾಗಿ ಕಟ್ ಮಾಡ್ಕೋಬೇಕು. ಮತ್ತು ಎಡ್ಜಲ್ಲಿ ಅಷ್ಟೇ ಸ್ವಲ್ಪ ಸ್ವಲ್ಪ ಟ್ರ್ಯಾಂಗಲ್ ಶೇಪಲ್ಲಿ ಕಟ್ ಮಾಡಿಕೊಂಡು ಆಮೇಲೆ ಅದನ್ನು ಸ್ಟ್ರಾಂಗಾಗಿ ಪೇ ಗಮ್ ಹಾಕಿ ಪೇಸ್ಟ್ ಮಾಡಿದೆ. ಇಲ್ಲ ಅಂದರೆ ಅದು ವೆಡ್ಡಿಂಗ್ ಕಾರ್ಡ್ ಸ್ವಲ್ಪ ಹಾರ್ಡ್ ಇರೋದ್ರಿಂದ ಬೇಗ ಗಮ್ ಹಚ್ಕೊಳೋದಿಲ್ಲ. ಅದು three to four time fold ಮಾಡಿದರೂ ಸಮೇತ ಅದು ಓಪನ್ ಆಗ್ತಾ ಇತ್ತು. ಈ ಥರ ಇರುತ್ತೆ ನೋಡಿ. ನಾವು ಮಕ್ಳಿಗೂ ಕೊಡೋಕ್ಕೆ, ಎಲ್ಲಾದರೂ ಮದುವೆಗೆ ಹೋದಾಗ ಕೊಡೋಕ್ಕೂ ಅಷ್ಟೇ ಭಾಳ ಸ್ಟ್ಯಾಂಡರ್ಡ್ ಲುಕ್ ಅನಿಸುತ್ತೆ. ನಮಗೂ ಒಂದು ಸ್ವಲ್ಪ ಖುಷಿ ಆಗುತ್ತೆ, ನಾವಾಗ ನಾವೇ ಪ್ರಿಪೇರ್ ಮಾಡಿರೋ ಅಂಥ ಒಂದು ಪ್ರೆಸೆಂಟೇಷನ್ ಕವರು ಅಂತ ಹೇಳಿ ಖುಷಿನೂ ಆಗುತ್ತೆ. ಫೈನಲಿ ಈ ಥರ ಗಮ್ ಹಚ್ಚಿದೆ, ಟೂ ಸೈಡಲ್ಲೂ ಗಮ್ ಹಚ್ಚಿದೆ, ಈ ಥರ ಬಂತು. ಭಾಳ ಚೆನ್ನಾಗಿದೆ. ಇದಾದಮೇಲೆ ಮತ್ತೆ ಒಂದು ಗಂಟೆಗೆಲ್ಲ ಸ್ಕೂಲಿಗೆ ಹೊರಡಬೇಕು ಅಂತ ಹೇಳಿ ಹೊರಟೆ. ಆಗಲೇ ಬಸ್ ಬೇರೆ ಹಾರನ್ ಆಯಿತು, ಬೇಗ ರೆಡಿಯಾಗಿ ಹೊರಟೆ. ನಮ್ಮ ಸ್ಕೂಲಲ್ಲೂ ಅಷ್ಟೇ ಮಕ್ಕಳ ಥರ ರೆಗ್ಯುಲರಾಗಿ ನಮಗೂ ಯೂನಿಫಾರ್ಮ್ ಇರುತ್ತೆ. ಬಸ್ ಬಂದೇ ಬಿಡ್ತು, ಬಂದ್ವಿ. ಇನ್ನೇನು ಮಕ್ಕಳು ಕೆಲವರು ಬಂದಿದ್ದರು, ಕೆಲವರು ಪಾಪ ಲೇಟ್ ಆಯಿತು ಅಂತ ಹೇಳಿ ಎರಡನೇ ಟ್ರಿಪ್ ಬಂದಿದ್ದಾರೆ.
ಸ್ಕೂಲಿಗೆ ಹೊರಟ್ವಿ. ಇವತ್ತು ಒಂದು ರಿಸೆಪ್ಷನಿಗೆ ಹೊರಡೋ ಟೈಮ್ ಬಂದುಬಿಡ್ತು. ನಾವು ಅಂದ್ಕೊಂಡಿದ್ದೆಲ್ಲ ಹೋಗಬೇಕು ಅಂತ ಯಾವುದು ಪ್ಲ್ಯಾನ್ ಬೇರೆ ಇದ್ದಿಲ್ಲ. ಸ್ಕೂಲಿಂದ ಬಂದು ಬೇಗ ಒಂದು ಡ್ರೆಸ್ ಹಾಕ್ಕೊಂಡು ಹೋಗೋಣ ಅಂದ್ಕೊಂಡೆ. ನನಗೆ ಯಾಕೋ ಡ್ರೆಸ್ ಅನ್ಕಂಫರ್ಟೇಬಲ್ ಫೀಲ್ ಅನ್ನಿಸ್ತು. ನ ಇದು ಎಲ್ಲಪ್ಪ ರಿಸೆಪ್ಷನ್ ಇದ್ದಿದ್ದು ಅಂದರೆ hiriyuru ಹತ್ರ ಮಾರಿಕಣಿವೆ ಒಂದು ಪ್ಲೇಸಲ್ಲಿ. ಆಗಲೇ ಲೇಟ್ ನೈಟ್ ಆಗಿಬಿಟ್ಟಿತ್ತು. ನಾವು ಬರೋ ಅಷ್ಟೊತ್ತಿಗೆ ಎಲ್ಲರೂ ಸಮೇತ ಊಟಕ್ಕೆ ಹೋಗಿದ್ರು. ಭಾಳ ಲೇಟ್ ಆಗಿತ್ತು. ನಮ್ಮ ಸ್ಕೂಲ್ ಕೊಲೀಗ್ಸು ಇವರೆಲ್ಲರೂ. ಆದರೂ ಎಲ್ಲರೂ ಬರೋಕ್ಕಾಗಿಲ್ಲ. ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಬಂದಿದ್ದೀವಿ ಅನಿಸುತ್ತೆ ಅಷ್ಟೇ. ನನ್ನ ಫ್ರೆಂಡ್ ಮಗಳು ಇವಳು ಝಾರಾ ಅಂತ ಹೇಳಿ, ಭಾಳ ಮುದ್ದುಗೊಂಬೆ. ಇವರೆಲ್ಲ ನಮ್ಮ ಸ್ಕೂಲ್ ಟೀಚರ್ಸು. ಎಲ್ಲರೂ ಹಾಯ್ ಹೇಳ್ತಿದ್ದಾರೆ. ಭಾಳ ಚೆನ್ನಾಗಿತ್ತು ಇವತ್ತು ರಿಸೆಪ್ಷನಿಗೆ ಬಂದಿದ್ದು. ಬಸ್ಸಲ್ಲೂ ಅಷ್ಟೇ, ಭಾಳ ಅಂದರೆ hiriyuru ಬಂದಿದ್ದೇ ಗೊತ್ತಾಗಿಲ್ಲ. ಮತ್ತು ನಾವು ಮಾರಿಕಣಿವೆಗೆ ಎಷ್ಟೊತ್ತಿಗೆ ರೀಚ್ ಆದ್ವಿ ಅನ್ನೋದು ಗೊತ್ತಾಗಿಲ್ಲ. ಅಷ್ಟು ಖುಷಿ ಖುಷಿಯಾಗಿ ಮಾತಾಡ್ಕೊಳ್ತಾ ಬಂದ್ವಿ. ಆಮೇಲೆ ನಾವೇ ಒಂದು ಫೋಟೋನ ಈ ಥರ ಕ್ಲಿಕ್ ಮಾಡ್ಕೊಂಡ್ವಿ. ಹಗ್ಲೆಲ್ಲ ಪೋಸ್ ಕೊಡ್ತಿದ್ದಾಳೆ ಫೋಟೋ ತೆಗೀರಿ ಅಂತ ಹೇಳಿ. ನನ್ನ ಬೆಸ್ಟ್ ಫ್ರೆಂಡ್ಸ್ ಇವರು. ಇದೆಲ್ಲ ಆದಮೇಲೆ ಫೈನಲಿ ಊಟಕ್ಕೆ ಕುಂತ್ಕೊಂಡ್ವಿ. ಆಮೇಲೆ ಇನ್ನೇನು ರಿಟರ್ನ್ ಬರೋ ಅಷ್ಟೊತ್ತಿಗೆ ಆಗಲೇ ಮಿಡ್ ನೈಟ್ ಆಗಿತ್ತು, ಅರೌಂಡ್ ಮಿಡ್ ನೈಟ್ ಆಗಿತ್ತು. ಎಲ್ಲರೂ ಬಂದ್ವಿ. ಈ ಥರ ಇತ್ತು ಇವತ್ತಿನ ವ್ಲಾಗು. ನಾನು ಫುಲ್ಲು ಕಂಪ್ಲೀಟಾಗಿ ಯಾವುದು ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಳಕ್ಕೆ ಆಗಿಲ್ಲ. ಊರಿಗೆ ಬರೋ ಒಂದು ಟೆನ್ಷನಲ್ಲೇ ಇದ್ದೆ ನಾನು. ಆಗಲೇ ಭಾಳ ಲೇಟ್ ಆಗಿಬಿಡ್ತು ಅಂತ ಹೇಳಿ. ನಿಮಗೆಲ್ಲ ವೀಡಿಯೋ ಇಷ್ಟ ಆದರೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋವಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಹಾಗೆ ನಿಮಗೇನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ನನಗೆ ಸಪೋರ್ಟ್ ಮಾಡಿ. ಇನ್ನೂ ಒಳ್ಳೆ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮಾರಿಕಣಿವೆ ಡ್ಯಾಮ್ ಅದೆಲ್ಲ ಹೋಗಬೇಕು ಅನ್ನೋದೇ ಆ್ಯಕ್ಚುಲಿ ಅಂದ್ಕೊಂಡ್ವಿ. ಬಸ್ಸಲ್ಲಿ ಹೋಗಬೇಕಾದಾಗ ಹೋಗೋ ಅಷ್ಟೊತ್ತಿಗೆ ಫುಲ್ ಕತ್ಲಾಗ್ಬಿಟ್ಟಿತ್ತು, ಯಾವುದಕ್ಕೂ ಹೋಗೋಕ್ಕಾಗಿಲ್ಲ. Thanks for.